ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ DK Shivakumar ಸ್ವಾಮೀಜಿ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ್ದು ಎಲ್ಲವನ್ನೂ ಹೈಕಮಾಂಡ್ ತೀರ್ಮಾನ ಮಾಡಲಿದೆ ಅಂತ ಹೇಳಿದ್ದಾರೆ.
ನೋಡಪ್ಪ, Congress party is high command party, ಗೊತ್ತಾಯ್ತಾ? Sir, in the democracy high command ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಆ ತರ ನಡ್ಕೊಳ್ಳೋದು.
ಸಮುದಾಯಕ್ಕೊಂದು ಡಿ ಸಿ ಎಂ ಅಂತ ಹೇಳಿ ಕೇಳಿ ಬರ್ತಾ ಇದ್ದಾರೆ, ಅದು ಅವಶ್ಯಕತೆ ಇದೆಯಾ ಸರ್? ಈಗ
High command, ultimately high command.
ಏನಾಗುತ್ತೆ ಸರ್? ಆಗುತ್ತಾ D C M ಕೊಡ್ತಾರೆ sir?
sir, D K She ಅವ್ರಿಗೆ ಸಿಎಂ ಪಟ್ಟ ಕೇಳ್ತಿದಾರಲ್ಲ ಸರ್.
ಏ ಹೇಳಾಯ್ತಲ್ಲಪ್ಪ. ಸಿ ಎಂ ಬರ್ತಾರೆ. ನಾವು ಎಲ್ಲ ಹೊಸ ಎಂ ಪಿಗಳಿಗೆ ಸರ್ಕಾರಕ್ಕೆ ಅನೇಕ ಬೇಡಿಕೆಗಳನ್ನ ಮುಂದಕ್ಕಿಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಇಬ್ರು ಡೆಲ್ಲಿಗೆ ಹೋಗ್ತಾ ಇದ್ದೀವಿ.
ಇನ್ನು ಒಕ್ಕಲಿಗ ಶ್ರೀ ಹೇಳಿಕೆಯ ಬಗ್ಗೆ ಕೈ ನಾಯಕರು ಗರಂ ಆಗಿದ್ದಾರೆ. ಸ್ವಾಮೀಜಿ ಹೇಳಿದ್ರೆ ಆಗಲ್ಲ ಅಂತ ಕಾಂಗ್ರೆಸ್ನ ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪ ಹೇಳಿದ್ದಾರೆ. ಏನೇ ಹೇಳಿದರೂ ಕೂಡ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಸಚಿವ ಚಲುವರಾಯಸ್ವಾಮಿ ಹೇಳಿದ್ದಾರೆ.
ಸಿದ್ದರಾಮಯ್ಯ ಆಡಳಿತ ಸರಿಯಾಗಿ ಮಾಡ್ತಾ ಇಲ್ವಾ ಹಿಂಗ ಸಿಎಂ ಬದಲಾವಣೆ ಅಂದ್ರೆ?
ಯಾರು ಹೇಳಿದ್ರು ಸರಿಯಾಗಿ ಸರಿಯಾಗಿ ಮಾಡೋದಿಲ್ಲ ಅಂತ ಯಾರು ಹೇಳ್ತಾರಪ್ಪ?
ಚೆನ್ನಾಗಿ ಮಾಡ್ತಾ ಇದಾರೆ.
ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ರಿ ಏಳು ವರ್ಷ ಆತು.
ಹೈಕಮಾಂಡ್.
ಹ್ಞೂ ಹೈಕಮಾಂಡ್ ಇರ್ತಾರೆ ಎಲ್ಲರೂ ಸರಿಯಾಗಿ ಉತ್ತರ ಕೊಡೋರು ಅವರು.
ಮತ್ತೆ ಈ ಬದಲಾವಣೆ ಚರ್ಚೆ ಯಾಕೆ ಬರ್ತಾ ಇದೆ ಅಂತ
ಅದ ಅದಾದ ಹೈಕಮಾಂಡರಿಗೆ ಮಾಡ್ತಾರೆ.
ಹಾಂ.
ಸ್ವಾಮಿಗಳು ಹೇಳಿದ್ರು ಮಾಡೋದಿಲ್ಲ, ಯಾರು ಮಾಡೋದಿಲ್ಲ. ಹೈಕಮಾಂಡ್ ಅದಕ್ಕೆಲ್ಲ ಐತಿ, ಅವರು ಮಾಡ್ತಾರೆ, ಮಾತಿನ ಪ್ರಕಾರ ನಡ್ಕೊಂತಾರೆ ಅವರು ಅವರು.
ಈಗ ಸ ಈಗ ಒಂದಿಷ್ಟು ಬಣ ಈ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಹೊರಟಿದೆ ಸರ್, ಅವರೇ ಆಗ್ಬೇಕಂತೇಳಿ. ಈಗ
ಅದೇ ಹೈಕಮಾಂಡ್ ಐತಲ್ಲ, ಅದಕ್ಕೆಲ್ಲ
ಶಿವಗಂಗಾ ಬಸವರಾಜ್ ಅವರು ಪದೇ ಪದೇ ಹೇಳ್ತಿದ್ದಾರೆ ಸರ್, ಸಿಎಂ ಬದಲಾವಣೆ ಆಗಲಿ ಅಂತ ಹೇಳಿ.
ಅವ್ನಿಗೆ ಏನಾರು ಚಾರ್ಜ್ ಮಾಡೋರು ಅಂತ ಹೇಳ್ತಿರ್ಬೇಕು. ಯಾರು ಹೇಳಿದ್ರೆ ಏನು ನಡೆಯೋದಿಲ್ಲ, ಎಲ್ಲ ಹೈಕಮಾಂಡ್ ಅಪ್ಪ ಇರೋದು.
ಈಗ ಡಿ ಸಿ ಎಂ ಒಂದು ಜಾತಿವಾರು ಮಾಡ್ಬೇಕಂತ ಅದೊಂದು ಹೊರಟಿದೆ ಸರ್.
ಅಯ್ಯಾರು ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಅವಲ್ಲ ಅವೆಲ್ಲ ಸುಮ್ಮನೆ ಅವೆಲ್ಲ ಏನು ಆಗೋದಿಲ್ಲ, ಹೋಗೋದಿಲ್ಲ. ಅವು ಏನು ಮಾಡ್ಬೇಕು ಅದನ್ನು ಡಿ ಹೈಕಮಾಂಡ ಮಾಡ್ಬೇಕು. ಅವ್ರು ಹೇಳಿರ್ತಾರಂತ ನಾನು ಅಂದು ಸ್ವಾಮಿಗಳು ಹೇಳ್ದಂಗೆ ಮಾಡ್ತಾರೆ. ಹೈಕಮಾಂಡ್ ಐತೆ ಅವಕ್ಕೆಲ್ಲ ಮಾಡ್ತಾರೆ ಅವರು ಹೈ.
ಅಷ್ಟೇ ತಾನೇ ಸ್ವಾಮೀಜಿಯವರು. ಆಯಿತು, ಅದು ಒಂದು ಕಾಲ ಬರುತ್ತೆ. ಬಟ್ ಹೈಕಮಾಂಡು ಶಾಸಕರು ತೀರ್ಮಾನ ಮಾಡುವಂಥದ್ದು. ಸ್ವಾಮೀಜಿಯವರು ಅವರ ಅಭಿಪ್ರಾಯ ಹೇಳಿದ್ದಾರೆ.
ಸರ್, ಎರಡೂವರೆ ವರ್ಷ ಆದಮೇಲೆ ಚೇಂಜ್ ಆಗೋದಂತಿತ್ತು, ಆದರೆ ಇವಾಗಲೇ ಕೊಡ್ಬೇಕಂತ ಅವ್ರು ಹೇಳಿದ್ದಾರೆ ಸರ್ ಸ್ವಾಮೀಜಿಯವರು.
ಅದನ್ನು ಅದೆಲ್ಲ ನಮಗೆ ಒಂದು ಪಕ್ಷ ಇದೆ, ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇದೆ, ಅದನ್ನು ಮೀರಿದಂಥ ಶಾಸಕರಿದ್ದಾರೆ. ಸೊ ಎರಡು ವರ್ಷಕ್ಕೋ ಎರಡೂವರೆ ವರ್ಷಕ್ಕೋ ಒಂದು ವರ್ಷಕ್ಕೋ ಅದೆಲ್ಲ ತೀರ್ಮಾನ ಮಾಡೋದು ಆ ವೇದಿಕೆಯಲ್ಲಿ ಮುಖ್ಯಮಂತ್ರಿಯವ್ರನ್ನ ಇದನ್ನು.
ಸರ್,
ಈಗ ಸ್ವಾಮೀಜಿಯವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಅಷ್ಟೇ ಬಿಟ್ಟರೆ
ಅಲ್ಲ, ಪಕ್ಷದ ಶಾಸಕರು ಕೂಡ ಇದ್ರ ಬಗ್ಗೆ ಬಹಿರಂಗ ಹೇಳಿಕೆ ಕೊಡ್ತಾ ಇದ್ದಾರೆ ಸರ್. ಚನ್ನಗಿರಿ ಶಾಸಕರು ನಿನ್ನೆ ಕೊಟ್ಟರು, ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ರಿ ಅಂತ ಹೇಳಿ.
ಕೊಡಲಿ. ಏನು ಹೇಳಿದ್ದಾರೆ?
ಹೇಳಿ ಅವರವರು ಸ್ವಂತ ಅಭಿಪ್ರಾಯನ ಹೇಳಿದ್ದಾರೆ. ಅದು ತಪ್ಪೋ ಸರಿನೋ ನಿರ್ಧಾರ ಮಾಡ್ತಕ್ಕಂಥದ್ದು ಪಕ್ಷಕ್ಕೆ ಬಿಟ್ಟಿದ್ದು. ಬಟ್ ಅಲ್ಟಿಮೇಟ್ ಯಾರು ಎಷ್ಟೇ ಹೇಳಿದ್ರೂ ಪಕ್ಷವೇ ತೀರ್ಮಾನ ಮಾಡುತ್ತೆ. ಪಕ್ಷಕ್ಕೆ ಈಗ ಅವರು ಒಬ್ಬರು ಡಿ ಕೆ ಶಿವಕುಮಾರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಪಕ್ಷದಲ್ಲಿ ಎಲ್ಲರಿಗಿಂತ ಪಕ್ಷದ ಬಗ್ಗೆ ಕಮಿಟ್ಮೆಂಟ್ ಇರ್ತಕ್ಕಂಥ ವ್ಯಕ್ತಿ.
ನಿಮ್ಮ ಅಭಿಪ್ರಾಯ ಸರ್?
ಸೊ ಇದು ಇಂಡಿವಿಜುವಲ್ ಅಭಿಪ್ರಾಯ ಮುಖ್ಯ ಅಲ್ಲ.